ವಿಮೋಚನಾ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹೋರಾಟಕ್ಕೆ. ಗ್ರಾಮ ಪಂಚಾಯಿತಿಯಲ್ಲಿ ನಾಮಫಲಕ ಅಳವಡಿಸಲಾರದ ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ಅನ್ಯಾಯ ಮಾಡುತ್ತಿರುವ ಅಧಿಕಾರಿಗಳಿಗೆ, ಎಸ್ಸಿಪಿ ಟಿಎಸ್ಪಿಯಲ್ಲಿ ಬಿಡುಗಡೆ ಆದಂತ ಹೈ ಮಾಸ್ಕ್ ಅನ್ನು ಬೇರೆ ಕಡೆ ಬೇರೆ ಕಡೆ ಹಾಕಿದಂತ ಅಧಿಕಾರಿಗಳಿಗೆ ಬೇಕೇ ಬೇಕು. ಅನ್ಯಾಯವನ್ನು ಎಒ ಸಾಹೇಬರಿಗೆ ಹೇಳಿದರೆ ಅವರ ಮೇಲೆ ಕ್ರಮ ಕೈಗೊಳ್ಳಲಾರದ ಎಒ ಸಾಹೇಬರಿಗೆ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಗೆ ಜೈ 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 ಭೀಮ್, ಜೈ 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 ಭೀಮ್. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಅವಾಜ್ ಅವಾಜ್.
ಹಿಂದಿನ ಅಧ್ಯಕ್ಷರ ಹೆಸರು ನಾಮಫಲಕಲ್ಲಿದೆ. ಸ್ಥಾಯಿ ಸಮಿತಿಗಳ ಅಧ್ಯಕ್ಷರು ಮತ್ತು ಸದಸ್ಯರುಗಳ ನಾಮಫಲಕಗಳು ಕೂಡ ಇರುವುದಿಲ್ಲ. ಮತ್ತು ಸಾರ್ವಜನಿಕರಿಗೆ ಸರ್ಕಾರದ ಯೋಜನೆಗಳನ್ನ ಜಾಗೃತಿಗೊಳಿಸುವ ಸರ್ಕಾರದ ನಾಮಫಲಕಗಳು ಕೂಡ ಗ್ರಾಮ ಪಂಚಾಯಿತಿಯಲ್ಲಿ ಇರುವುದಿಲ್ಲ. ಇವನ್ನೆಲ್ಲ ಇ ಒ ಸಾಹೇಬರ ಮತ್ತು ಅಧ್ಯಕ್ಷರ ಮತ್ತು ಎಲ್ಲ ಹೋರಾಟರು ಮತ್ತು ಹಿರಿಯರ ಸಮಕ್ಷಮ ಪರಿಶೀಲಿಸಿದಾಗ ಕಂಡು ಬಂದಿದ್ದು. ಹಾಗಾಗಿ ಮತ್ತು ಸಾಕಷ್ಟು ಇಲ್ಲಿ ಪರಿಶಿಷ್ಟ ಜಾತಿಯ ಒಂದು high mast S C P T S ಪಿಯಲ್ಲಿ ಅನುದಾನದ ಅಡಿಯಲ್ಲಿ ಹೈಮಾಸ್ಕ್ ಮಂಜೂರಾಗಿದ್ದು, ಅದನ್ನ ಎಸ್ ಸಿ ಕಾಲೋನಿಯಲ್ಲಿ ಹಾಕೋದನ್ನ ಬಿಟ್ಟು ಬೇರೆ ಕಡೆ ಹಾಕಿದ್ದಾರೆ. ಇವನ್ನೆಲ್ಲವುಗಳ ಒಳಗೊಂಡು ನಾವು ಇವತ್ತು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಸಮಸ್ಯೆಗಳು ಈ ಗ್ರಾಮ ಪಂಚಾಯಿತಿಯಲ್ಲಿ ಇದ್ದಾವೆ. ಅದನ್ನು ಇ ಒ ಸಾಹೇಬರ ಸಮ್ಮುಖದಲ್ಲಿ ಕೂಡ ಏನೇನು ಸಮಸ್ಯೆಗಳದು ಹೇಳಿದ್ದೇವೆ. ಸಿಇಒ ಸಾಹೇಬರು ಮತ್ತು ಜಿಲ್ಲಾಧಿಕಾರಿಗಳು ನಾವು ಬರೋವರೆಗೂ ನಿರಂತರ ಹೋರಾಟ ಮಾಡ್ತೀವಿ ಅಂತೇಳಿ ಈಗಾಗಲೇ ಅವ್ರನ್ನ ಎ ಒ ಸಾಹೇಬ್ರನ್ನ ಮತ್ತು ಅಭಿವೃದ್ಧಿ ಅಧಿಕಾರಿಗಳನ್ನ ಎಲ್ಲರನ್ನೂ ಪಂಚಾಯತಿ ಒಳಗಡೆ ನೀವು ಇಲ್ಲೇ ಇರಬೇಕು, ನಿಮ್ಮ ನಿಮ್ಮ ಈ ಮೇಲಾಧಿಕಾರಿಗಳು ಬರುವವರೆಗೂ ನೀವು ಇಲ್ಲೇ ಇರಬೇಕು, ಈ ಸಮಸ್ಯೆಗೆ ನೀವು ನ್ಯಾಯವನ್ನ ಕೊಡಬೇಕು. ಯಾರು ಕರ್ತವ್ಯ ಲೋಪವನ್ನು ಎಸಗಿದ್ದಾರೆ, ಯಾರ ಕಾನೂನು ಬಾಹಿರವಾಗಿ ನಡ ನಡೆದುಕೊಂಡಿದ್ದಾರೆ ಅವರ ಮೇಲೆ ಕ್ರಮ ಆಗಬೇಕು. ಈ ಶಿರೂರು ಗ್ರಾಮಕ್ಕೆ ಒಂದು ಅಭಿವೃದ್ಧಿಯ ಕಡೆ ನಡಿಬೇಕಂತ ಈ ಮೂಲಕ ಒತ್ತಾಯಿಸುತ್ತೇನೆ. ನನ್ನ ಹೆಸರು ಕೆ ಬಿ ಮಲ್ಲ ಮಲ್ಲ ಮಲ್ಲಮ್ಮನವರ್, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಕುಂದಗೋಳ ತಾಲೂಕು ಸಮಿತಿ ವತಿಯಿಂದ ಕುಂದಗೋಳ ತಾಲೂಕು ಶಿರೂರು ಗ್ರಾಮ ಪಂಚಾಯಿತಿಯಲ್ಲಿ ಮೂಲಭೂತ ಸೌಕರ್ಯಗಳ ವಿಳಂಬ ನೀತಿ ಮತ್ತು ಸರ್ಕಾರದ ನಿಯಮಗಳನ್ನು ಮತ್ತು ಸರ್ಕಾರದ ನಾಮಫಲಕಗಳನ್ನು ಹಾಕಲಾರದ್ರ ಕುರಿತು ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದು, ಮಾನ್ಯ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಗೌರವಾನ್ವಿತ ಮಾನ್ಯ ತಾಲೂಕು ಪಂಚಾಯತಿ ಎ ಒ ಅಧಿಕಾರಿಗಳು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ಎಲ್ಲ ವಿಮೋಚನಾ ಹೋರಾಟಗಾರರು ಮತ್ತು ಗ್ರಾಮದ ಸಮಸ್ತ ಎಲ್ಲ ಹಿರಿಯ ಗುರುರು ಎಲ್ಲರೂ ಸೇರಿ ಗ್ರಾಮ ಪಂಚಾಯಿತಿಯಲ್ಲಿ ಮಾಹಿತಿ ಹಕ್ಕು ಎರಡು ಸಾವಿರದ ಐದು ನಿಯಮ ಬೋರ್ಡು ಕೂಡ ನಾಮಫಲಕ ಕೂಡ ಇರುವುದಿಲ್ಲ. ಒಂದು. ಎರಡನೇದು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಇವತ್ತು ಭುಜಂನವರಂತ ಮಹಿಳಾ ಅಧ್ಯಕ್ಷರು ಇದ್ದಾರೆ.
ನಾವು ಪ- ಪರಿಪಾಲನೆ ಮಾಡ್ಬೇಕು ಕಾನೂನು, ಮತ್ತು ಅವ್ರಿಗೆ ಕ- ಕ- ಇದು ಮಾಡ್ಬೇಕು. ನೀವು ಏನೇ ಇದ್ರು ಬಾಯಿ ಮಾತಲ್ಲಿ ಹೇಳುದಲ್ಲ, ಎರಡು ಅಕ್ಷರದಲ್ಲಿ ಪತ್ರವನ್ನ ಬರೀದನ್ನ ಬರೆದು ಕೊಟ್ರೆ ಇವತ್ತ ಇಂಥವ್ರು ಯಾರು ಬರೆದು ಕೊಟ್ರೆ, ಈಗ ನೋಡ್ರಿ, ನಾವು ಬರೀ ಪ್ರಶ್ನೆ ಮಾಡಿದ್ವಿ, ಆಗ್ಲೇ ಫ್ಲಾಕ್ಸ್ ರೆಡಿ ಆಗಕತ್ತಾವಲ್ಲಿ, ನಾಮಫಲಕಗಳ ಫ್ಲಾಕ್ಸ್ ರೆಡಿ ಆಗಕತ್ತಾವ. ಹಾ ಹಾಗಾಗಿ ಎಲ್ಲರೂ ಜಾಗೃತ ಆಗ್ಬೇಕಂತ, ಇವ್ ಇವನ್ನೆಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಕೂಡ ನಮ್ದು ಸಾರ್ವಜನಿಕರದು ಕೂಡ ಕರ್ತವ್ಯ ಅದ ಅಂತಕ್ಕಂಥದ್ದು ಮಾತನ್ನ ಹೇಳ್ತೇನೆ. ಈಗಾಗಲೇ ನಮ್ಮ ಸಿ ಪಿ ಐ ಸಾಹೇಬರು ಕೂಡ ಆ, ಬಂದಿದಾರ. ನಾವು ಅವರಿಗೆ ನಾವು ಯಾವುದೇ ನಾವು ಹೋರಾಟ ಮುಂದುವರಿಸ್ಬೇಕು, ಇಲ್ಲಿ ನಾವು ಯಾವ್ದಾರ ಗಲಭೆ ಎಬ್ಬಿಸ್ಬೇಕು, ನಾವು ಮಾಡ್ಬೇಕಂತ ಏನು ಉದ್ದೇಶ ಇಲ್ಲ. ನಮ್ಗೇನು ಇದು ಇರ್ತಕ್ಕಂಥ ವ್ಯವಸ್ಥೆ ಸ್ವಲ್ಪ ಬದಲೇ ಆಗ್ಬೇಕು, ಸಮಸ್ಯೆಗಳು ಸರಿಪಡಿಸ್ಬೇಕು, ಆ ಇವೆಲ್ಲ ಸರಿದೂಗಿಸ್ಬೇಕಂತಕ್ಕಂಥದ್ದು ಒಂದೇ ಭಾವನೆ ಬಿಟ್ರೆ ಬೇರೆ ಯಾವ್ದು ಉದ್ದೇಶ ಇಲ್ಲ ನಮ್ಗೆ. ಇಲ್ಲಾಂದ್ರೆ ದಿನ ಪ್ರತಿ ದಿನ ಒಂದೊಂದು ಪಂಚಾಯತಿ ಹಾಕೊಂಡ್ ಕುಂದಿರ್ತಿದ್ವಿ, ನಾವು ಹೋರಾಟ ಮಾಡ್ತಿದ್ವಿ. ನಾವು ಯಾವ್ದು ಬೇಕಾದ ಪಂಚಾಯತಿಗೆ ಹೋಗಲ್ಲ. ಈಗ ಇಲ್ಲಿರ್ತಕ್ಕಂಥ ವೀರ ಪರಶುರಾಮ್ ವೀರನಾಯಕರು ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಉಪ ಜ- ತಾಲೂಕು ಉಪ ಅಧ್ಯಕ್ಷರವರು. ಅವರು ಮನವಿ ಕೊಟ್ಟು ನಮಗೂ ಒಂದೊಂದು ಮನವಿ ಕೊಟ್ಟಿದ್ದಾರೆ. ಅವರು ಎಲ್ಲ ಇಲಾಖೆಗಳಿಗೆ ಮನವಿ ಕೊಟ್ಟು ನಮಗೂ ಕೂಡ ಒಂದೊಂದು ಇಲಾಖೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಂಘಟನೆಗೂ ಒಂದಕ್ಕೂ ಒಂದು ಪ್ರೋಟೋಕಾಲ್ ಅಂತದ, ಒಂದು ನಮ್ದಾದಂಥದ್ದು ನಿಯಮ ಅದ, ಅದ್ರ ಪ್ರಕಾರ ನಾವು ನಡ್ಕೋಬೇಕಾಗತ್ತ. ಮಾನ್ಯ ಸಿ ಪಿ ಐ ಸಾಹೇಬರು, ನೀವು ಎ ಒ ಸಾಹೇಬ್ರ ಜೊತೆ ನಾವು ಮಾತಾಡಿ ನಾವೇನು ಆ, ಮುಂದುವರಿಸ್ಬೇಕು, ಇದನ್ನ ಉದ್ವಿಗ್ನ ಮಾಡ್ಬೇಕು, ಇದು ಮಾಡ್ಬೇಕಂತಲ್ಲ. ಬಟ್ ನಂದು ಏನಪ್ಪಾ ಅಂದ್ರೆ, ಬಟ್ ನಮಗೆ ನಾವು ನಿ- ನಿನ್ನೆ ನಾ ಮಾತಾಡ್ಬೇಕಾದ್ರೆ ಸಹನೆಯಿಂದ ಮಾತಾಡ್ತಾಕತ್ತಿಲ್ಲ ಅಧಿಕಾರಿಗಳು. ಇಲ್ಲಿ ಸಹನೆಯಿಂದ ಮಾತಾಡಕತ್ತಿಲ್ಲ ಮತ್ತು ಕಾನೂನು ಪರಿಪಾಲನೆ ತಾವೇ ಮಾಡತ್ತಿಲ್ಲ, ತಮ್ಮ ಕರ್ತವ್ಯನ ತಾವೇ ಲೋಪ ಮಾಡ್ತಾ ಇದಾರೆ. ಹಾಗಾದ್ರೆ ನಾವು ಪಬ್ಲಿಕ್ ನಾವ್ ಯಾಕೆ ಕೇಳ್ಬೇಕ್ರಿ? ನಮ್ ಪಬ್ಲಿಕ್ ಸಂಬಂಧ ಇರೋದು ಅದು, ನಮ್ ಗ್ರಾಮದ ಸಂಬಂಧ ನಮ್ಮ ನಮ್ಮ ಪಂಚಾಯತಿ ಇರೋದು ಅದು. ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ ತಾವು ತಿಳಿಸಿ ಹೇಳ್ಬೇಕು, ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ತಾವು ತಿಳಿಸಿ ಹೇಳ್ಬೇಕು. ಇವ್ರಿಗೆ ತರಬೇತಿಯನ್ನ.